ನಮಸ್ಕಾರ ಕನ್ನಡ ಕುಲ ಬಾಂಧವರೇ. ನಿರೂಪಕಿ, ಜಾನಪದ ಗಾಯಕಿ, motivational video creator Divya Alur ಅವರ ತಂದೆ ನಿಧನರಾಗಿದ್ದಾರೆ. ಪ್ರಸಿದ್ಧ ಜಾನಪದ ಹಾಡುಗಾರ, ಸಾಹಿತಿ, ಕನ್ನಡ ಪರ ಹೋರಾಟಗಾರ ಆಲೂರು ನಾಗಪ್ಪ ಎಪ್ಪತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಅವರು ಕಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮೃತಪಟ್ಟಿದ್ದಾರೆ. ಆಲೂರು ನಾಗಪ್ಪ ಅವರ ಮಗಳಾದ ದಿವ್ಯಾ ಆಲೂರು ಅವರು ತಮ್ಮ ತಂದೆಯ ಅಂತ್ಯಕ್ರಿಯೆಯನ್ನು ಅವರೇ ನೆರವೇರಿಸಿದ್ದಾರೆ. ಹಿಂದೂ ಧರ್ಮದಲ್ಲಿ ಗಂಡು ಮಕ್ಕಳು ಮಾತ್ರ ಈ ಕಾರ್ಯ ಮಾಡುತ್ತಾರೆ. ಆದರೆ ತಮ್ಮ ತಂದೆಯ ಅಂತ್ಯಕ್ರಿಯೆಯನ್ನ ಖುದ್ದು ದಿವ್ಯಾ ಅವರೇ ಮಾಡಿದ್ದು ಅನೇಕರು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಗ್ಗೆ ದಿವ್ಯಾ ಆಲೂರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಅಂತ್ಯಕ್ರಿಯೆ ಮಾಡಿದ ವಿಡಿಯೋವನ್ನು ಶೇರ್ ಮಾಡಿದ್ದಾರೆ. ಇದೇ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಈಗ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ. ದಿವ್ಯಾ ಆಲೂರ್ ಅವರು ಹೇಳಿಕೊಂಡಿರುವಂತೆ, ಕಷ್ಟಕ್ಕೆ ಸುಖಕ್ಕೆ ಹೆಣ್ಣುಮಕ್ಕಳು ಬೇಕು, ಆದರೆ ಅಂತ್ಯ ಸಂಸ್ಕಾರಕ್ಕೆ ಏಕೆ ಅಡ್ಡಿ? ಪಿಂಡ ಇಡೋಕ್ಕಾದರೂ ಗಂಡು ಮಗು ಬೇಕು ಅಂತಾನೆ ಹೆಣ್ಣು ಭ್ರೂಣ ಹತ್ಯೆ ಎಷ್ಟೋ ಕಡೆ ನಡೆದಿದೆ. ಕಾಲ ಬದಲಾಗಿದೆ, ನಾವು ಒಳ್ಳೆ ಬದಲಾವಣೆಗೆ ತೆರೆದುಕೊಳ್ಳೋಣ. ನಾನು ಯಾವ ಸಂಪ್ರದಾಯದ ವಿರೋಧಿಯೂ ಅಲ್ಲ, ಆದರೆ ನಮ್ಮಪ್ಪನ ಅಂತ್ಯ ಸಂಸ್ಕಾರ ಮಾಡೋದು ನನ್ನ ಹಕ್ಕು, ಅದೇ ನನ್ನ ದೃಢ ಭಾವನೆ ಎಂದು ಬರೆದುಕೊಂಡಿದ್ದಾರೆ. ದಿವ್ಯಾ ಆಲೂರು ಪೋಸ್ಟ್ ನೋಡಿದ ಜನರು ಒಬ್ಬ ತಂದೆಗೆ ಇಂತಹ ಮಗಳು ಇರಬೇಕು ಎಂದು ಹೇಳಿಕೊಂಡಿದ್ದಾರೆ. ನೀವು ನಮ್ಮ ಹೆಮ್ಮೆ, ನಿಮ್ಮ ನಿಲುವು, ನಿಮ್ಮ ಧೈರ್ಯ ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಇನ್ನೆಲ್ಲೋ ಬದುಕುವ ಧೈರ್ಯ ತುಂಬುತ್ತದೆ. ತಂದೆಯವರ ಆತ್ಮಕ್ಕೆ ಶಾಂತಿ ಸಿಗಲಿ, ದೇವರು ಇನ್ನಷ್ಟು ಶಕ್ತಿ ಕೊಡಲಿ ನಿಮಗೆ ಅಕ್ಕ ಎಂದು ಸಾಕಷ್ಟು ಜನರು ದಿವ್ಯಾ ಆಲೂರಿಗೆ ಧೈರ್ಯ ತುಂಬುತ್ತಿದ್ದಾರೆ ಹಾಗೂ ದಿವ್ಯಾ ಆಲೂರ್ ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ದಿವ್ಯಾ ಆಲೂರ್ ಅವರಿಗೆ ಅಕ್ಕ ಇದ್ದರೂ ಸಹಿತ ಅವರು ಕೆಲಸ, ಕುಟುಂಬ ಎಲ್ಲವನ್ನೂ ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಒಂಬತ್ತರಂದು ಶಾರದಾ ಮಠದಲ್ಲಿ ಸನ್ಯಾಸತ್ವ ಪಡೆದಿದ್ದಾರೆ. ದಿವ್ಯಾ ಆಲೂರ್ ಅವರೇ ಹೇಳಿಕೊಂಡಿರುವಂತೆ, ಅಕ್ಕ ನನಗೆ ಎಲ್ಲವೂ ಆಗಿದ್ದರು, ಆದರೆ ಅಕ್ಕ ಸನ್ಯಾಸತ್ವ ಪಡೆದಿದ್ದನ್ನು ಇಂದಿಗೂ ನನ್ನಿಂದ ಮರೆಯಲು ಆಗುತ್ತಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಕಸ್ತೂರಿ, ಝೀ ವಾಹಿನಿ, ಕಲರ್ಸ್ ಕನ್ನಡ, ಉದಯ ಟಿವಿ ಹೀಗೆ ಬಹುತೇಕ ಎಲ್ಲ ವಾಹಿನಿಗಳು ಸೇರಿ ಹದಿನೆಂಟು ವರ್ಷಗಳ ಕಾಲ ನಿರೂಪಣೆ ಮಾಡಿದ್ದಾರೆ ದಿವ್ಯಾ ಆಲೂರ್ ಅವರು. ಇದುವರೆಗೂ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ವೇದಿಕೆಯ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದಾರೆ. ಬ್ರಹ್ಮಾಂಡ ಕಾರ್ಯಕ್ರಮದ ಮೂಲಕ ನಿರೂಪಕಿ ದಿವ್ಯಾ ಆಲೂರ್ ಅವರು ಮನೆ ಮನೆಗಳಲ್ಲಿ ಹೆಸರುವಾಸಿಯಾಗುತ್ತಾರೆ.
ಇನ್ನು ದಿವ್ಯಾ ಆಲೂರ್ ಅವರ ಪತಿ ಹೆಸರು ಆದರ್ಶ್. ಅವರು ಮೂಲತಃ ಹಿಂದೂಸ್ತಾನಿ ಗಾಯಕರು. ಬಹಳ ಚೆನ್ನಾಗಿ ಹಾಡುತ್ತಾರೆ. ಕೆಲವು ಸಿನಿಮಾಗಳಲ್ಲಿ ಕೂಡ ಹಾಡಿದ್ದಾರೆ. ಕಸ್ತೂರಿ, ರಾಜ್ ಮ್ಯೂಸಿಕ್ ಮತ್ತು ಪಾಲಿಮಾರ್ ಕನ್ನಡ ವಾಹಿನಿಗಳಲ್ಲಿ ಫಿಲ್ಮ್ ಬ್ಯೂರೋ ಹೆಡ್ ಆಗಿ ಆದರ್ಶ್ ಕೆಲಸ ಮಾಡಿದ್ದಾರೆ. ಇವರಿಬ್ಬರು ಪರಿಚಯವಾಗಿದ್ದು ಕಸ್ತೂರಿ ವಾಹಿನಿಯಲ್ಲಿ. ಅವರು ಕಾರ್ಯಕ್ರಮದ ನಿರ್ದೇಶಕರಾದರೆ ಇವರು ನಿರೂಪಕಿಯಾಗಿ ಕೆಲಸ ನಿರ್ವಹಿಸಿದ್ದರು. ಇವರ ಪರಿಚಯ ಸ್ನೇಹವಾಗಿ ನಂತರ ಪ್ರೀತಿಗೆ ತಿರುಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಮನೆಯವರನ್ನ ಒಪ್ಪಿಸಿ ಮದುವೆಯಾದರು. ಅವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗಳ ಹೆಸರು ಜನ್ಯ, ಮಗನ ಹೆಸರು ಮಹರ್ತ. ದಿವ್ಯಾ ಆಲೂರು ಹೇಳಿಕೊಂಡಿರುವಂತೆ, ಬಹುಶಃ ದೇವರು ನನ್ನ ಅಕ್ಕನನ್ನ ನಮ್ಮಿಂದ ದೂರ ಮಾಡಿ ಆ ಸ್ಥಾನಕ್ಕೆ ನನ್ನ ಪತಿ ಆದರ್ಶ್ ಅವರನ್ನ ನೀಡಿದ್ದಾನೆ ಎಂದರೆ ತಪ್ಪಾಗುವುದಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಇನ್ನು ಅವರ ತಂದೆ ಆಲೂರು ನಾಗಪ್ಪನವರ ಪಾತರಗಿತ್ತಿ ಎಂಬ ಕ್ಯಾಸೆಟ್ ಇಂದಿಗೂ ಬಹಳ ಜನಪ್ರಿಯ. ಅದರಲ್ಲಿ ಬರುವ ಕನ್ನಿಕೇರಿ ಹುಡುಗಿಯೊಬ್ಳು ಎಂಬ ಮೂಲ ಜನಪದ ಗೀತೆಯನ್ನ ರೀಮಿಕ್ಸ್ ಮಾಡಿದ್ದಾರೆ. ಅವರ ಹಾಡುಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವರು ಬರೆದ ನೀನು ಮುದುಕಿಯಂಗೆ ಮುಸುಕಿ ಹಾಕ್ಕೊಂಡು ಹಾಡು ಬಹಳ ಫೇಮಸ್. ಇಂದಿಗೂ ಜನರು ಅವರನ್ನ ನಿಂಗವ್ವ ಖ್ಯಾತಿಯ ಆಲೂರು ನಾಗಪ್ಪ ಎಂದೇ ಗುರುತಿಸುತ್ತಾರೆ. ಈ ಕ್ಯಾಸೆಟ್ ಹೆಸರು ಮಾಧುರ್ಯ. ಯಾವುದೇ ಸುಗಮ ಸಂಗೀತ, ಜಾನಪದ ಕಾರ್ಯಕ್ರಮಗಳೇ ಆಗಲಿ ಈ ಹಾಡನ್ನ ಹಾಡದವರೇ ಇಲ್ಲ. ಈ ಹಾಡು ಬರೆದವರು ಯಾರು ಎಂದು ಇಂದಿಗೂ ಬಹಳ ಜನರಿಗೆ ಗೊತ್ತಿಲ್ಲ. ಇದು ಆಲೂರು ನಾಗಪ್ಪ ಬರೆದ ಹಾಡು. ಮುದುಕಿಯಂಗೆ ಮುಸುಕು ಹಾಡನ್ನ ಜೋಗಿ ಚಿತ್ರದಲ್ಲಿ ನೀ ಗರ್ತಿಯಂಗೆ ಸೆರಗಾಕೊಂಡು ಎಂದು ಬದಲಾಯಿಸಿಕೊಂಡು ಸಿನಿಮಾದಲ್ಲಿ ಈ ಹಾಡನ್ನ ಬಳಸಿಕೊಳ್ಳಲಾಗಿದೆ. ಆಲೂರು ನಾಗಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಬೇಡಿಕೊಳ್ಳುತ್ತಾ, ದಿವ್ಯಾ ಆಲೂರ್ ಅವರು ಒಬ್ಬ ಹೆಣ್ಣು ಮಗಳಾಗಿ ತಮ್ಮ ತಂದೆಯ ಅಂತ್ಯಕ್ರಿಯೆಯನ್ನ ನೆರವೇರಿಸಿದ್ದಾರೆ. ಅವರ ಈ ಕಾರ್ಯಕ್ಕೆ ನಾವು ಮೆಚ್ಚುಗೆ ವ್ಯಕ್ತಪಡಿಸುತ್ತಾ, ಹೆಣ್ಣು ಮಕ್ಕಳೆಂದರೆ ಹೀಗೆಳೆಯದೆ ಅವರಿಗೂ ನಾವು ಪ್ರೋತ್ಸಾಹ ಕೊಟ್ಟು ಅವರನ್ನೂ ಕೂಡ ಮುನ್ನೆಲೆಗೆ ತರಬೇಕಾಗಿದೆ. ಹಳೆಯ ಸಂಪ್ರದಾಯಗಳನ್ನು ಬದಿಗಿಟ್ಟು ಹೊಸ ಸಂಪ್ರದಾಯಕ್ಕೆ ದಿವ್ಯಾ ಆಲೂರ್ ಅವರು ನಾಂದಿ ಹಾಡಿದ್ದಾರೆ. ದಿವ್ಯಾ ಆಲೂರ್ ಅವರ ತಂದೆ ಆಲೂರು ನಾಗಪ್ಪ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಬೇಡುತ್ತಾ ನಮಸ್ಕಾರ.